ಭಿಕ್ಷುಕ ರಾಜ. ಒಬ್ಬ ರಾಜ ಕಾಡಿಗೆ ಬೇಟೆಗೆ ಹೋದ. ಅವರು ಅಲ್ಲಿ ಒಬ್ಬ ಋಷಿಯನ್ನು ಕಂಡುಕೊಂಡರು. ಅವನೊಂದಿಗೆ ಸ್ವಲ್ಪ ಸಮಯ ಮಾತನಾಡಿದ ನಂತರ, ಪೆರು ರಾಜನು ಸಂತೋಷಪಟ್ಟನು ಮತ್ತು ಅವನಿಂದ ಸ್ವಲ್ಪ ದಾನವನ್ನು ಸ್ವೀಕರಿಸಲು ಕೇಳಿದನು. ಋಷಿ ಹೇಳಿದರು, ನನಗೆ ಏನೂ ಅಗತ್ಯವಿಲ್ಲ, ನನ್ನ ಸ್ಥಿತಿಯಿಂದ ನಾನು ಸಂಪೂರ್ಣವಾಗಿ ತೃಪ್ತನಾಗಿದ್ದೇನೆ, ಈ ಮರಗಳು ನನಗೆ ತಿನ್ನಲು ಸಾಕಷ್ಟು ಹಣ್ಣುಗಳನ್ನು ನೀಡುತ್ತವೆ. ಈ ಸಾಮಾನ್ಯ ಶುದ್ಧ ತೊರೆಗಳು ನನಗೆ ಬೇಕಾದಷ್ಟು ನೀರನ್ನು ನೀಡುತ್ತವೆ. ನಾನು ಇಲ್ಲಿ ಮಲಗುತ್ತೇನೆ. ನೀನು ಮನ್ನಾಟಿ ರಾಜನಾಗಿದ್ದರೂ ನಿನ್ನ ದಾನಗಳ ಬಗ್ಗೆ ನಾನೇಕೆ ತಲೆಕೆಡಿಸಿಕೊಳ್ಳಬೇಕು ಎಂದನು. ಚಕ್ರವರ್ತಿ, ನನ್ನನ್ನು ಪರಿಶುದ್ಧನನ್ನಾಗಿ ಮಾಡಿ ಸಂತೋಷಪಡಿಸು, ದಾನದಲ್ಲಿ ಏನಾದರೂ ಪಡೆಯಿರಿ. ನನ್ನೊಂದಿಗೆ ನಗರಕ್ಕೆ ಎದ್ದೇಳು. ಕೊನೆಗೆ ಋಷಿಯು ಚಕ್ರವರ್ತಿಯೊಡನೆ ಹೋಗಲು ಒಪ್ಪಿದನು. ಅವನು ಅವನನ್ನು ಅರಮನೆಗೆ ಕರೆದೊಯ್ದನು. ಅಲ್ಲಿ ಅವರು ಚಿನ್ನದ ಗಂಟೆಗಳು, ಗೋಲಿಗಳು ಮತ್ತು ಇತರ ಅನೇಕ ನಾಟಕೀಯ ವಸ್ತುಗಳನ್ನು ನೋಡಿದರು. ಸಂಪತ್ತು ಮತ್ತು ಅಧಿಕಾರ ಎಲ್ಲೆಡೆ ಇತ್ತು. ರಾಜನು ಋಷಿಯನ್ನು ಕಾಯಲು ಕೇಳಿದನು ಮತ್ತು ಒಂದು ಮೂಲೆಗೆ ಹೋಗಿ, ಪ್ರಭು, ನನಗೆ ಹೆಚ್ಚಿನ ಸಂಪತ್ತು, ಜನರು ಮತ್ತು ದೇಶವನ್ನು ಕೊಡು ಎಂದು ಪ್ರಾರ್ಥಿಸಲು ಪ್ರಾರಂಭಿಸಿದನು. ಅಷ್ಟರಲ್ಲಿ ಋಷಿ ಎದ್ದು ಹೊರಗೆ ಹೋಗಲು ಪ್ರಯತ್ನಿಸಿದರು. ಅವನು ಹೋಗುತ್ತಿರುವುದನ್ನು ಕಂಡು ಚಕ್ರವರ್ತಿಯು ಅವನನ್ನು ಹಿಂಬಾಲಿಸಿ, ಸ್ವಾಮಿ, ನಿಲ್ಲಿಸು, ನೀವು ನನ್ನ ದಾನ ಪಡೆಯದೆ ಹೋಗುತ್ತಿದ್ದೀರಿ. ಋಷಿಯು ಅವನಿಗೆ ಹೇಳಿದರು, ಸ್ವಾಮಿ, ನಾನು ಭಿಕ್ಷುಕನನ್ನು ಬೇಡುವುದಿಲ್ಲ. ನೀವು ಏನು ನೀಡಬಹುದು? ನಿತ್ಯವೂ ಭಿಕ್ಷೆ ಬೇಡುತ್ತಿದ್ದೀರಿ ಎಂದರು. ಪ್ರೀತಿಯು ಸ್ವತಃ ಪ್ರಕಟವಾಗುವ ವಿಧಾನ ಇದು. ದೇವರಲ್ಲಿ ತಮ್ಮೆಲ್ಲಾ ವೈಯಕ್ತಿಕ ಇಚ್ಛೆಗಳನ್ನು ಕೇಳಿದರೆ ಪ್ರೀತಿ ಮತ್ತು ವ್ಯವಹಾರದ ನಡುವಿನ ವ್ಯತ್ಯಾಸವೇನು ಎಂದು ಹೇಳಲು ರಾಜನು ನಿಶ್ಶಸ್ತ್ರನಾಗಿ ನಿಶ್ಶಸ್ತ್ರನಾಗಿ ನಿಂತನು.